ಅಗ್ನಿ ಮತ್ತು ಮುಂಜಾಗ್ರತೆ ಕ್ರಮ ಅದಕ್ಕಿಂತಲೂ ಎಲ್ಲೋ ಒಂದು ಭೂಕುಸಿತ, ಕಟ್ಟಡ ಕುಸಿತ, ಬಾಂಬ್ ಏನಾದ್ರು ಬಿತ್ತು ಅಂದ್ರೆ ಅಗ್ನಿಶಾಮಕ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ ಸಾರ್ವಜನಿಕರು ಹೇಗೆ ಸಹಕರಿಸಬೇಕು, ಯಾವ ರೀತಿ ಇದಾಗುತ್ತೆ ಅಂತೇಳಿ ನಾವು ಒಂದು ಅಣುಕು ಪ್ರದರ್ಶನ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಂದ ಅಣುಕು ಪ್ರದರ್ಶನ.
ದೊಡ್ಡದಾಕ ಯಾರಿಗಾರ ಮುಟ್ಟಿಸಿ ಅಂತ ನೋಡಿ, ತಲೆ ಮ್ಯಾಗ ಕೈ ಇಟ್ಕೊಂಡ್ಬಿಟ್ರೆ.
ಅಗ್ನಿಶಾಮಕ ಇಲಾಖೆಯ ವಾಹನ ಅಗ್ನಿಶಾಮಕ ಹಾಗೆ ಜನಗಳನ್ನ ಆಸ್ತಿ ಪಾಸ್ತಿ ಯಾವ ರೀತಿ ರಕ್ಷಣೆ ಮಾಡ್ತಾರೆ ನಮ್ಮ ಒಂದು ಅಣುಕು ಪ್ರದರ್ಶನದಲ್ಲಿ ನಾವು ನೋಡ್ಬೋದು. ಕೆಲವು ಸಿಲಿಂಡರ್ ಸ್ಫೋಟ ಆಗ್ತದೆ, ಕೆಲವು ಕಡೆ ಬಾಂಬ್ ಇದಾಗ್ತದೆ. ಅದನ್ನ ನಾವು ಯಾವ ರೀತಿ ಬೆಂಕಿ ಹರಿಸ್ತೀವಿ, ಮತ್ತೆ ಯಾವ ರೀತಿ ರೆಸ್ಕ್ಯೂ ಮಾಡ್ತೀವಿ ಅಂತೇಳಿ ರೆಸ್ಕ್ಯೂ ಟೀಮ್ ಪಬ್ಲಿಕ್ ಈ ಕಡೆ ಸರ್ಕಲ್ ಪಬ್ಲಿಕ್ ಈ ಕಡೆ ಬನ್ನಿ. ನಾವು ಯಾವ ರೀತಿ ಒಂದು ಅಣುಕು ಪ್ರದರ್ಶನ ಮಾಡ್ತಾ ಇದೀವಿ ನೋಡಿ. ಇದು ಅಗ್ನಿ ಏನಾದ್ರು ಯಾವ ರೀತಿ ಆರಿಸ್ತೀವಿ ಅಂತೇಳಿ ಈ ರೀತಿ ನಾವು ಒಂದು ಅಣುಕು ಪ್ರದರ್ಶನ ಅಗ್ನಿಶಾಮಕ ಇಲಾಖೆಯಿಂದ ಹಾಗೂ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಜಿಲ್ಲಾ ಮಟ್ಟದ ಎಲ್ಲಾ ಅಧಿಕಾರಿಗಳಿಂದಲೂ ನಾವೊಂದು ಅಣುಕು ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ಹಾಗೆ ಕಟ್ಟಡ ಮತ್ತು ಭೂಕುಸಿತ ಏನಾರು ಆದಾಗ, ಬಾಂಬ್ ಬ್ಲಾಸ್ಟ್ ಆದಾಗ ನಾವು ಹೇಗೆ ಜನಗಳನ್ನ ರಕ್ಷಣೆ ಮಾಡ್ತೀವಿ, ಎಲ್ಲ ಇಲಾಖೆ ಜೊತೆ ಸೇರಿ ಕೈಗೂಡಿ ಕೆಲಸ ಮಾಡ್ತೀವಿ ಅನ್ನೋದು. ಕ್ಯಾಜುಯಾಲಿಟಿನ ಕ್ಯಾಜುಯಾಲಿಟಿನ ಆಂಬುಲೆನ್ಸ್ ಅಲ್ಲಿ ಆಗ್ತಾ ಇದೆ.
ಅಕ್ಕ ನೀನು.
ಕಳೆದ ಮೂರು ತಿಂಗಳಿಂದ ರಾಷ್ಟ್ರದಲ್ಲಿ, ಅದು ವಿಶೇಷವಾಗಿ ನಮ್ಮ ಪಾಕಿಸ್ತಾನದ ಬಾರ್ಡರಲ್ಲಿ, ಕಾಶ್ಮೀರ ಭಾಗದಲ್ಲಿ ಏನೇನು ಅನಾಹುತ ಆಗಿದೆ ನಾವೆಲ್ಲ ಪತ್ರಿಕೆಯಲ್ಲಿ ನೋಡಿದ್ವಿ, ಟಿವಿ ನೋಡಿದ್ವಿ. ಈಗಾಗಲೇ ನಮ್ಮ ಸರ್ ನಮ್ಮ ದೇಶ ದೇಶದ ಯೋಧರು ತಕ್ಕ ಉತ್ತರವನ್ನು ಕೊಟ್ಟು ಇವತ್ತು ಅವ್ರನ್ನ ಹಿಮ್ಮೆಟ್ಟಿಸಿ ಅವರೇ ಸರೆಂಡರ್ ಆಗಿ, ಅಂದರೆ ಅವರೇ ನಮ್ಮನ್ನು ರಕ್ಷಣೆ ಮಾಡ್ರಿ ಅಂತೇಳಿ ಅಮೆರಿಕದ ಮೂಲಕ ನಮ್ಗೆ ಇನ್ಫ್ಲುಯೆನ್ಸ್ ಮಾಡಿ ಇವತ್ತು ಯುದ್ಧವನ್ನ ಬಂದ್ ಮಾಡ್ತಕ್ಕಂಥ ಸ್ಥಿತಿ ಬಂದಿದೆ. ನಮ್ಮ ದೇಶದ ಸೈನಿಕ ಎಷ್ಟು ಸಮರ್ಥರಾಗಿದೆ ಅಂತ ಇದು ವಿಶ್ವಕ್ಕೆ ಗೊತ್ತಾಗಿದೆ. ಆದರೂ ಸಹ ನಾವು ದೇಶ ದೃಷ್ಟಿಯಿಂದ ಎಚ್ಚರಿಕೆ ಇರಬೇಕು ಅಂತೇಳಿ ಇವತ್ತು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕಲ್ಲಿ ಇಂಥ ಪ್ರಕರಣ ಆದ ಎಲ್ಲೋ ಬಂದು ಈ ತಂತ್ರಜ್ಞಾನ ಭಾಳ ಇರ್ತದೆ.
Incoming voice call from plus.
ಈಗ ಮೂರು ಸಾವಿರ ಕಿಲೋಮೀಟರ್ ದೂರದಿಂದನೇ ಬಾಂಬ್ ಹಾಕೋದು. ಅಂತಹ ವಿಜ್ಞಾನ ಇರೋದ್ರಿಂದ ಆದಷ್ಟು ಜನರಲ್ಲಿ ಸಾಮಾನ್ಯ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ಮಾಡಿ, ಅದೇ ರೀತಿ ನಮ್ಮ ಧಾರವಾಡ ಆಡಳಿತ ಇವತ್ತೆಲ್ಲ ಇಲಾಖೆ ಸಹಕಾರದಿಂದ ಅಣುಕು ಪ್ರದರ್ಶನವನ್ನು ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸವನ್ನು ಮಾಡಿ, ಅದಕ್ಕೋಸ್ಕರ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯೂ ಸಹ ಈ ಕ್ಷೇತ್ರದ ಜನತೆ ಪರವಾಗಿ ಅವ್ರಿಗೂ ಅಭಿನಂದಿಸ್ತೀನಿ. ನಾನು ಜನತೆಗೆ ಅಭಿನಂದಿಸ್ತೀನಿ, ಆ ಯೋಧರಿಗೂ ಸಹ ಅಭಿನಂದಿಸಿ, ನಿಮಗೂ ಸಹ ಅಭಿನಂದಿಸಿ ಮಾತು.
ಮತ್ತು ತುರ್ತು ಸೇವೆಗಳು, ಅಗ್ನಿಶಾಮಕ ಠಾಣೆ ಹೊನ್ನಾಳಿ ಹಾಗೂ ನಾವು ಮಾನ್ಯ R F O D F ಅವರ ದಾವಣಗೆರೆ ಅವರ ಆದೇಶದ ಮೇರೆಗೆ ನಾವು ಹೊನ್ನಾಳಿಯಲ್ಲಿ ಒಂದು ಮಾಕ್ ಡ್ರಿಲ್ ಅಂದರೆ ಅಣುಕು ಪ್ರದರ್ಶನ, ನಾವು ತುರ್ತು ಜನರ ಒಂದು ಆಸ್ತಿ ಮತ್ತು ಅವರ ಪ್ರಾಣಗಳ ರಕ್ಷಣೆಯನ್ನು ಮಾಡುವಂಥ ಒಂದು ಅಣುಕು ಪ್ರದರ್ಶನ Honnali K S R T C bus ಸ್ಟ್ಯಾಂಡಲ್ಲಿ ಹಮ್ಮಿಕೊಂಡಿದ್ವಿ. ಇಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಹೊನ್ನಾಳಿಯ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಹಯೋಗದೊಂದಿಗೆ ಹಾಗೂ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಎಲ್ಲ ಇಲಾಖೆ ಸಹಯೋಗದೊಂದಿಗೆ, ಆರೋಗ್ಯ ಇಲಾಖೆ ಅವರೆಲ್ಲ ಒಂದು ಸಹಯೋಗದೊಂದಿಗೆ ಒಂದು ಅಣುಕು ಪ್ರದರ್ಶನವನ್ನು ಇಟ್ಕೊಂಡಿದ್ದೀವಿ. ಈ ಅಣುಕು ಪ್ರದರ್ಶನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ತುರ್ತು ಪರಿಸ್ಥಿತಿಗಳಲ್ಲಿ ಭೂಕುಸಿತ ಉಂಟಾದಾಗ, ಕಟ್ಟಡ ಕುಸಿತವಾದಾಗ, ಅಲ್ಲಿ ಏನಾದರೂ ಬಾಂಬ್ ಸ್ಫೋಟ ಆದಾಗ ಅಥವಾ ಅಗ್ ಅಗ್ನಿ ಅನಾಹುತ ಜಾಸ್ತಿ ಆದಾಗ ನಾವು ನಮ್ಮ ಇಲಾಖೆ ವಾಹನ ಮತ್ತು ಉಪ ರಕ್ಷಣಾ ಉಪಕರಣಗಳನ್ನು ಬಳಸಿ ನಾವು ಯಾವ ರೀತಿ ಅವ್ರನ್ನ ಸೇವ್ ಮಾಡ್ತೀವಿ ಅನ್ನೋದನ್ನ ನಾವು ಇಲ್ಲಿ ಒಂದು K S R T C bus ಸ್ಟ್ಯಾಂಡಲ್ಲಿ ಅಣುಕು ಪ್ರದರ್ಶನವನ್ನು ಕೊಟ್ಟಿದ್ದೇವೆ ಇವತ್ತು. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೆ ಎಲ್ಲರೂ ತುಂಬ ಇದು ಮಾಡಿದ್ದಾರೆ. ಅವರೆಲ್ಲ ಅಣುಕು ಪ್ರದರ್ಶನವನ್ನು ಮಾನ್ಯ ಇದು ಎ ಸಿ ಸಾಹೇಬರು ಇದ್ದರು, ಅವರ ಸಮ್ಮುಖದಲ್ಲಿ ಹಾಗೂ ಮಾನ್ಯ ಇವರು ಎಮ್ ಎಲ್ ಎ ಸಾಹೇಬ್ರ ಸಮ್ಮುಖದಲ್ಲಿ ನಾವು ಇಲ್ಲಿ K S R T C bus ಸ್ಟ್ಯಾಂಡಲ್ಲಿ ಅಣುಕು ಪ್ರದರ್ಶನ ಮಾಡಿದ್ವಿ. ಇದು ಮುಖ್ಯ ಉದ್ದೇಶ ಅಷ್ಟೇ, ಇಲ್ಲಿ ಒಂದು ಜನರ ಆಸ್ತಿ ಮತ್ತು ಪ್ರಾಣ ರಕ್ಷಣೆ ಹಾಗೂ ಕಟ್ಟಡ ಕುಸಿತ, ಭೂಕುಸಿತ, ಅಗ್ನಿ ಅನಾಹುತ, ಬಾಂಬ್ ಸ್ಫೋಟ ಆದಾಗ ಜನರಲ್ಲಿ ಯಾವ ಥರ ಒಂದು ತಿಳುವಳಿಕೆ ಇರುತ್ತೆ ಅನ್ನೋದನ್ನ ಇದು ಮಾ ಅವರಿಗೆ ತಿಳುವಳಿಕೆ ಮೂಡೋಕ್ಕೆ ಹಾಗೂ ಅವರ ಆಸ್ತಿ ಪಾಸ್ತಿ ರಕ್ಷಣೆ ಮಾಡೋಕ್ಕೆ, ಅವರಲ್ಲಿ ಜಾಗೃತಿ ಮೂಡಿಸೋಕ್ಕೆ ನಾವಿಲ್ಲಿ ಒಂದು ಅಣುಕು ಪ್ರದರ್ಶನ ಮಾಡಿದ್ದೀವಿ. ಇದು ಯಶಸ್ವಿಯಾಗಿ ಒಂದು ಪೂರ್ಣಗೊಂಡಿದೆ ಅಂತೇಳಿ ತಮ್ಮಲ್ಲಿ ಮತ್ತು ಹೊನ್ನಾಳಿ ತಾಲೂಕು.
ಬಸ್ ಸ್ಟ್ಯಾಂಡ್ನಲ್ಲಿ ನಿಂತು ಪತ್ರಿಕೆಗೆ ಪತ್ರಿಕೆಗೆ ಪಟ್ಟ.